ಇವತ್ತು ರಾಜಸ್ಥಾನಿಯರ ತುಂಬ ಪ್ರಿಯವಾದ ಮತ್ತು ಅಥೆಂಟಿಕ್ ಆಗಿರುವಂತಹ ಒಂದು ರೆಸಿಪಿ ದಾಲ್ ಬಾಟಿ ಚೂರ್ಮಾ ಇದನ್ನು ಮಾಡೋಣ ಇವತ್ತು. So hello everyone, welcome to Ridi's recipes. ನಿಮ್ಮ ಸುತ್ತಮುತ್ತ ಯಾರಾದರೂ ರಾಜಸ್ಥಾನೀಸ್ ಇದ್ದರೆ ನಿಮಗೆ ಗೊತ್ತಿರುತ್ತೆ ಎಷ್ಟು ಆಫನ್ ಆಗಿ ಅವರು ಈ ದಾಲ್ ಬಾಟಿ ಚೂರ್ಮಾ ಮಾಡ್ತಾ ಇರ್ತಾರೆ ಅಂತ. ಮೊದಲಿಗೆ ಒಂದು ಅಗಲವಾಗಿರೋ ಪಾತ್ರೆಯಲ್ಲಿ ಒಂದು ಅರ್ಧ ಮುಕ್ಕಾಲು ಕೆಜಿಯಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ನಿಮ್ಮ ಮನೇಲಿ ಚಪಾತಿಗೆ ಎಷ್ಟು ಹಿಟ್ಟು ತೊಗೊತೀರೋ ಅದರ ಒಂದೂವರೆ ಭಾಗದಷ್ಟು ತೊಗೊಳ್ಳಿ, ಕರೆಕ್ಟಾಗಿ ಆಗುತ್ತೆ. ಈಗ ಇದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ರವೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚದಷ್ಟು ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ. 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪ ಬೇಕಾದರೂ ಹಾಕ್ಕೊಳ್ಬೋದು. ಎಲ್ಲ ಹಾಕ್ಕೊಂಡು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಉಪ್ಪು ಎಲ್ಲ ಕಡೆ ತಗಲಿದಾದಮೇಲೆ, ನೀಟಾಗಿ ಮಿಕ್ಸ್ ಮಾಡಿದಾದಮೇಲೆ ಒಂದು ಸ್ವಲ್ಪ ಬೆಚ್ಚಗಿರೋ ನೀರು ಇಟ್ಕೊಂಡಿದ್ದೀನಿ ಜಗ್ಗಲ್ಲಿ. ಈ ನೀರನ್ನ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಹಿಟ್ಟು ಕಲಿಸ್ಕೊಳ್ಳೋಣ. ಮೊದಲು ನಾನು ಈ ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಲ್ಲ, ಇದರಿಂದ ಬಾಟಿ ಮಾಡೋದು ಗೊತ್ತಾಗ್ತಾ ಇದೆ ಅನ್ಸುತ್ತೆ ನಿಮಗೆ. ಗೋಧಿ ಹಿಟ್ಟಿಂದ ಬಾಟಿ ಮಾಡೋದು. ಈಗ ಇದಕ್ಕೆ ಒಂದು ಸ್ವಲ್ಪ ಅಜ್ವಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನು ಫಸ್ಟ್ ಆ್ಯಡ್ ಮಾಡ್ಕೊಳ್ಳೋದು ಮರ್ತೋಗಿದ್ದೆ, ಹಿಟ್ಟು ಕಲಸುವಾಗ ನೆನಪಾಯಿತು ಸಡನ್ನಾಗಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಅಜ್ವಾಯಿನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಡೈಜೆಷನ್ಗೆ ಒಳ್ಳೆಯದು ಅಂತ ಈ ರೀತಿ ಆ್ಯಡ್ ಮಾಡ್ಕೊಳ್ಳೋದು. ಈಗ ಬೆಚ್ಚಗಿರೋ ನೀರು ಇಟ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟಿಗಿಂತ ತುಂಬ ಗಟ್ಟಿಯಾಗೇ ಇರಬೇಕು. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಗಟ್ಟಿಯಾಗೆ ಹಿಟ್ಟು ಕಲಿಸ್ಕೊಳ್ಳಿ. ಗಟ್ಟಿಯಾಗಿ ಹಿಟ್ಟು ಕಲಿಸ್ಕೊಳ್ಳೋದ್ರಿಂದ ಈ ಬಾಟಿಯ ಶೇಪ್ ಚೆನ್ನಾಗಿರುತ್ತೆ ಅಂತ. ನಾವು ರೌಂಡಾಗಿ ಮಾಡ್ತೀವಲ್ಲ, ಅದು ಶೇಪ್ ಕ್ಲೀನಾಗಿ ಹಾಗೇ ಇರುತ್ತೆ ಬೇಯಿಸುವಾಗ ಅಂತ ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಕೊಳ್ಳಿ. ಇದ್ರ ಜೊತೆಗೆ ಒಂದು ದಾಲ್ ಮಾಡಬೇಕಾಗತ್ತೆ. ದಾಲ್ ಮಾಡೋಕ್ಕೆ ಈ ಹೆಸರು ಕಾಳು ಅರ್ಧ ಅರ್ಧ ಒಡೆದಿರೋದಿರುತ್ತಲ್ಲ, ಆ ಹೆಸರು ಕಾಳು 1 ಕಪ್ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಎರಡೂ ನೀಟಾಗಿ ವಾಶ್ ಮಾಡಿ ತೊಳೆದಿಟ್ಕೊಂಡಿದ್ದೆ. ಒಂದು ಅರ್ಧ ಗಂಟೆ ನೆನೆಸಿ ಇಟ್ಟಿದ್ದೆ. ಅದನ್ನೀಗ ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ದಾಲ್ನ ಬೇಯಿಸ್ಕೊಂಡು ಬಿಡೋಣ. ದಾಲ್ ಬೇಯೋ ಅಷ್ಟೊತ್ತಿಗೆ ಬೇರೆ ಬಾಟಿ ಕೂಡ ರೆಡಿ ಮಾಡ್ಕೊಳ್ಬೋದು ಪಕ್ಕದಲ್ಲಿ. ಈ ಕುಕ್ಕರ್ನ ತೆಗೆದು ಆ ಕಡೆ ಇಟ್ಟು, ಈ ಬಾಟಿಯ ಮಾಡೋಕ್ಕೆ ನಾವು ಯಾವ ಕುಕ್ಕರ್ ಬಳಸ್ತೀವಿ ಅದನ್ನು ಫಸ್ಟು ಗ್ಯಾಸ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಪ್ರೀ ಹೀಟ್ ಮಾಡ್ಕೊಳ್ಬೇಕಾಗತ್ತೆ. ಒಬ್ವಿಯಸ್ಲಿ ಈ ಥರದ್ದು ಕುಕ್ಕರ್ ಎಲ್ಲರ ಮನೇಲೂ ಇರಲ್ಲ. ಸೊ ಈ ಥರ ತವಾ ಮೇಲೆ ಕೂಡ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಒಂದು ಸ್ವಲ್ಪ ದಪ್ಪ ಇರುವಂಥ ಈ ಥರ ತವಾ ಇಟ್ಕೊಳ್ಳಿ. ಇದ್ರ ಮೇಲ್ಗಡೆ ಒಂದು ಸ್ಟೀಲ್ದು ಈ ಥರ ಸ್ಟ್ಯಾಂಡ್ ಹಾಕ್ಕೊಂಡು ಅದ್ರ ಮೇಲೆ ನಾವು ಹಿಟ್ಟು ಜರಡಿ ಹಿಡಿತೀವಲ್ಲ, ಆ ಜರಡಿ ಇಟ್ಕೊಂಡಿದ್ದೀನಿ. ಜರಡಿ ಇಲ್ಲ ಸ್ಟೀಲ್ದು ಅಂದರೆ ನೀವು ಬೇಕಾದರೆ ಒಂದು ಪ್ಲೇಟ್ ಕೂಡ ಇಟ್ಕೊಳ್ಬೋದು. ಒಂದು ಸ್ವಲ್ಪ ಪ್ಲೇಟ್ಗೆ ಆಯಿಲ್ ಅಪ್ಲೈ ಮಾಡ್ಕೊಳ್ಳಿ, ಗ್ರೀಸ್ ಮಾಡ್ಕೊಳ್ಳಿ. ಈ ಕುಕ್ಕರಲ್ಲಿ ಈ ರೀತಿ ಒಂದು ಜಾಲಿ ಟೈಪ್ ಕೊಟ್ಟಿದ್ದಾರೆ, ಅದನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆ ನಾವು ಬಾಟಿಯ ಬೇಯಿಸ್ಕೊಳ್ಳೋದು. ಕುಕ್ಕರ್ಗೆ ಆ ಥರ ಕೊಟ್ಟಿದ್ದಾರೆ. ಆ ಥರದ್ದು ನಿಮ್ಮ ಹತ್ರ ಎಕ್ಸ್ಟ್ರಾ ಇದ್ದರೆ ಅದನ್ನು ಕೂಡ ತವಾ ಮೇಲೆ ಇಟ್ಕೊಂಡು ಅದ್ರ ಮೇಲೆ ಕೂಡ ಬಾಟಿಯ ಮಾಡ್ಕೊಳ್ಬೋದು. ಆ ಥರ ಕುಕ್ಕರ್ ಇಲ್ಲ ಅಂದರೆ ತವಾ ಮೇಲೆ ಆ ಥರ ಜಾಲಿ ಇಟ್ಕೊಂಡು ಬಾಟಿನ ಬೇಯಿಸ್ಕೊಳ್ಬೋದು. ಜಾಲಿ ಅಂತ ಹೇಳ್ತಾ ಇದ್ದೀನಿ, ಮೋಸ್ಟ್ಲಿ ನಿಮಗೆ ಗೊತ್ತಾಗಿರ್ಬೋದು. ಕರೆಕ್ಟ್ ವರ್ಡ್ ಅಲ್ವಾ ನಾನು ಯೂಸ್ ಮಾಡಿರೋದು? ಕಮೆಂಟ್ ಮಾಡಿ ಹೇಳಿ ನನಗೆ. ಹಿಟ್ಟು ಕಲಸಿಟ್ಟಿದ್ವಲ್ಲ, ಅದು ಕೂಡ ಈಗ ಚೆನ್ನಾಗಿ ನೆಂದಿದೆ. ಒಂದು 10 ನಿಮಿಷ ಅದನ್ನು ಸೈಡಲ್ಲಿ ಇಟ್ಟಿದ್ವಲ್ಲ, ನೆಂದಿದೆ. ಈಗ ಅದನ್ನು ಈ ರೀತಿ ಬಾಲ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಬಾಲ್ ಥರ ಬೇಕಾದರೂ ಮಾಡ್ಕೊಳ್ಬೋದು, ಅಥವಾ ಬಾಲ್ ಮಾಡಿ ಈ ರೀತಿ ಒಂದು ಸ್ವಲ್ಪ ಫ್ಲ್ಯಾಟ್ ಕೂಡ ಮಾಡ್ಕೊಳ್ಬೋದು. ಈಗ ಎರಡು ಕಡೆನೂ ಕುಕ್ಕರು ಮತ್ತು ಈ ತವಾ ಎರಡೂ ಪ್ರೀ ಹೀಟ್ ಆಗಿದೆ. ಇದ್ರ ಮೇಲ್ಗಡೆ ಒಂದು ಈ ಬಾಟಿಯ ಎಲ್ಲ ಇಟ್ಕೊಳ್ಳೋಣ. ಬಾಟಿಯ ಸ್ವಲ್ಪ ಒಂದು 4 ಬಾಟಿಯ ಈ ಕಡೆ ತವಾ ಮೇಲೆ ಇಟ್ಕೊಂಡಿದ್ದೆ, ಮಿಕ್ಕಿದ್ದೆಲ್ಲ ಆ ಕಡೆ ಕುಕ್ಕರಲ್ಲೇ ಇಟ್ಕೊಂಡಿದ್ದೀನಿ. ಇದು ನಿಮಗೆ ಗೊತ್ತಾಗಲಿ ಅಂತ ಈ ರೀತಿ ಇಟ್ಟಿದ್ದೀನಿ. ಇದ್ರ ಮೇಲೆ ಫಸ್ಟು ಗ್ಯಾಸ್ ಸ್ವಲ್ಪ ಫಾಸ್ಟಾಗಿ ಇಟ್ಟಿದ್ದೆ, ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಅಲ್ಲ ಫುಲ್ಲು ಸಿಮ್ ಮಾಡಿ ಇಟ್ಟಿದ್ದೀನಿ. ಸಿಮ್ ಮಾಡಿನೇ ಬೇಯಿಸ್ಕೊಳ್ಳೋಣ. ಈ ರೀತಿ ಸಿಮ್ಮಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಒಳಗಡೆಯಿಂದ ಚೆನ್ನಾಗಿ ಬೇಯುತ್ತೆ ಅಂತ, ಇಲ್ಲಾಂದರೆ ಹಸಿ ಇದ್ರೆ ಆಮೇಲೆ ಹೊಟ್ಟೆ ನೋವು ಬರುತ್ತೆ. ಫಸ್ಟ್ ನೋಡಿ ಒಂದು 10 ನಿಮಿಷ ಆದಮೇಲೆ ಈ ರೀತಿ ಸ್ವಲ್ಪ ಬೇಯ್ತಾ ಬಂದಿದೆ. ಒಂದು ಸೈಡಲ್ಲಿ ಕೆಳಗಡೆ ಮಾತ್ರ ಕೆಂಪಗಾಗಿದೆ, ಎಲ್ಲದಕ್ಕೂ ಇನ್ನೂ ಆ ಥರ ಕೆಂಪಗಾಗಿಲ್ಲ, ಇನ್ನೂ ಸ್ವಲ್ಪ ಬೇಯಬೇಕಾಗತ್ತಿದ್ದು. ಒಂದು 10 ನಿಮಿಷ ಆದಮೇಲೆ ನಿಮಗೆ ತೆಗೆದು ತೋರಿಸಿದ್ದೆ ಇದನ್ನು. ಇನ್ನೂ ಇದನ್ನು ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ. ಮಧ್ಯೆ ಮಧ್ಯೆ ಅವಾಗವಾಗ ಒಂದೊಂದು ಸಲ ಗ್ಯಾಸ್ ಫಾಸ್ಟ್ ಮಾಡ್ಕೊಳ್ಳಿ, ಒಂದೊಂದು ಸ್ವಲ್ಪ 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 ಹೊತ್ತು ಬಿಟ್ಟು ಗ್ಯಾಸ್ ಫಾಸ್ಟು ಅಥವಾ ಸಿಮ್ ಮಾಡಿಕೊಂಡು ನೀವು ನೋಡ್ಕೊಳ್ಳಿ ಟೆಂಪ್ರೇಚರ್ನ. ಒಂದೇ ಸಲ ಫಾಸ್ಟ್ ಮಾಡಿಬಿಟ್ರೆ ಕೆಂಪಗಾಗ್ಬಿಡುತ್ತೆ, ಮೇಲ್ಗಡೆಯಿಂದ ಮಾತ್ರ, ಒಳಗಡೆ ಹಸಿ ಇರುತ್ತೆ. ಸೊ ನೋಡ್ಕೊಂಡು ನಿಧಾನವಾಗಿ ಬೇಯಿಸ್ಕೊಳ್ಳಿ. ಕುಕ್ಕರಲ್ಲಿ ಇಟ್ಟಿದ್ನಲ್ಲ ಅದು ಸ್ವಲ್ಪ ಚೆನ್ನಾಗಿ ಬೆಂದಿದೆ ಒಂದು ಸೈಡಲ್ಲಿ, ಇನ್ನೊಂದು ಸೈಡ್ ಫ್ಲಿಪ್ ಮಾಡಿ ಇಟ್ಟಿದ್ದೀನಿ, ಮತ್ತೆ ಮುಚ್ಚಳ ಹಾಕಿ ಇಟ್ಟಿದ್ದೀನಿ ಚೆನ್ನಾಗಿ ಬೇಯಲಿ ಅಂತ. ಈ ಕಡೆ ತವಾ ಮೇಲೆ ಇಟ್ಟಿದ್ನಲ್ಲ ಅದನ್ನು ತೆಗೆದು ಆ ಕಡೆ ಇಟ್ಟಿದ್ದೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ಭಾರದ್ದು ಕುಟಾಣಿ ಇಟ್ಟಿದ್ದೀನಿ. ಸೊ ಸೈಡಿಂದಲ್ಲೂ ಗಾಳಿ ಹೋಗದೇ ಇರಲಿ ಅಂತ, ಚೆನ್ನಾಗಿ ಬೇಯಲಿ ಅಂತ, ಬೇಗ ಬೇಯುತ್ತೆ, ಟೆಂಪ್ರೇಚರ್ ಎಲ್ಲೂ ಹೊರಗಡೆ ಹೋಗದಿದ್ರೆ ಚೆನ್ನಾಗಿ ಬೇಯುತ್ತೆ ಅಂತ ಅದ್ರ ಮೇಲೆ ಸ್ವಲ್ಪ ಭಾರ ಇಟ್ಟಿದ್ದೀನಿ. ನಾವು ಈ ಕಡೆ ಕುಕ್ಕರಲ್ಲಿ ಬೇಳೆ ಬೇಯಿಸ್ಕೊಂಡಿದ್ವಲ್ಲ, ಒಂದು 4 ವಿಷಿಲ್ ಕೂಗಿಸ್ಕೊಂಡ್ರೆ ಬೇಳೆ ಬೆಂದಿತ್ತು. ಈಗ ಕುಕ್ಕರ್ ಕೂಡ ತಣ್ಣಗಾಗಿದೆ. ಈ ಬೇಳೆಗೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೆಂದಿದೆ. ಇದನ್ನೊಂದು ಸಲ ಸೌಟಿಂದ ಅಥವಾ ಈ ರೀತಿ ವಿಸ್ಕಿಂದ ಒಂದು ಚೆನ್ನಾಗಿ ಈ ಥರ ಎಲ್ಲ ಬೀಟ್ ಮಾಡ್ಕೊಂಡ್ಬಿಟ್ರೆ ಒಂದು ಸ್ವಲ್ಪ, ಅಥವಾ ಈ ಬೇಳೆ ಮಸಿಯೋದು ಇದಿರುತ್ತಲ್ಲ ಕೋಲಿಂದ ಬೇಕಾದರೆ ಈ ರೀತಿ ಎಲ್ಲ ಕಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ಇದಕ್ಕೊಂದು ಸ್ವಲ್ಪ ಎಷ್ಟು ಬೇಕೋ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಮತ್ತೆ ಮುಂದೆ ಆ್ಯಡ್ ಮಾಡ್ಕೊಳ್ಳೋದಿರುತ್ತೆ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೆಳಗಡೆ ಇಟ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಪಾತ್ರೆಯಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೆ 1ರಿಂದ 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಬಿಸಿ ಆಗ್ತಾ ಇದ್ದಂಗೆ ಜೀರಿಗೆ, ಸಾಸಿವೆ ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ ಉದ್ದುದ್ದ ಹಚ್ಚಿ ಹಾಕ್ಕೊಂಡಿದ್ದೀನಿ. ನೀವು ಖಾರ ತುಂಬ ತಿನ್ನೋಂಗಿದ್ರೆ ಇನ್ನೊಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಬೋದು. ನಾನು 2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಂತರ 2 ಈರುಳ್ಳಿನ ಸ್ವಲ್ಪ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ದಾಲಲ್ಲಿ ಈರುಳ್ಳಿ ಬೇಕಾದ್ರೆ ಸ್ಕಿಪ್ ಮಾಡ್ಕೊಳ್ಬೋದು ಫ್ರೆಂಡ್ಸ್, ಸುಮ್ಮನೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ, 1 ಅಥವಾ 2 ಹಾಕ್ಕೊಳ್ಬೋದು. ಮತ್ತು ಇದಕ್ಕೆ ಟೊಮೆಟೊ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಸಣ್ಣಗೆ ಹೆಚ್ಚಿ ಟೊಮೆಟೊ ಆ್ಯಡ್ ಮಾಡ್ಕೊಳ್ಬೋದು. ನಿಮಗೆ ಹೇಳಿದ್ದೀನಲ್ಲ ನಮ್ಮ ಮನೇಲಿ ಟೊಮೆಟೊ ಯಾರು ತಿನ್ನೋದಿಲ್ಲ ಅಂತ. ಸೊ ನಾನು ಈ ರೀತಿ ಎಲ್ಲದಕ್ಕೂ ಆಲ್ಮೋಸ್ಟ್ ಪ್ಯೂರಿ ಮಾಡಿನೇ ಹಾಕ್ಕೊಳ್ಳೋದು, ಎಲ್ಲ ಅಡುಗೆಗೂ ಪ್ಯೂರಿ ಮಾಡಿ 2 ಅಥವಾ 3 ಟೊಮೆಟೊ ಪ್ಯೂರಿ ಮಾಡಿ ಹಾಕ್ಕೊಂಡಿದ್ದೆ. ಈಗ ಇದಕ್ಕೊಂದು ಸ್ವಲ್ಪ ಮಸಾಲೆಗಳು ಆ್ಯಡ್ ಮಾಡ್ಕೊಳ್ಳೋಣ. ಒಂದು 1/4 ಚಮಚದಷ್ಟು ಅರಿಶಿನ, 2 ಟೇಬಲ್ ಸ್ಪೂನಷ್ಟು ಕೆಂಪು ಮೆಣಸಿನ್ಕಾಯಿ ಪುಡಿ, 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಆ ಟೊಮೆಟೊನೆಲ್ಲ, ಗ್ರೇವಿ ಎಲ್ಲ. ಅದಾದಮೇಲೆ ಈ ಬೇಳೆ ಸೈಡಲ್ಲಿ ರೆಡಿ ಮಾಡಿ ಇಟ್ಟಿದ್ವಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನಮ್ಮ ಕನ್ಸಿಸ್ಟೆನ್ಸಿ ನೀವು ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ.
ಇದಾದಮೇಲೆ ಬಾಟಿಯ ಕೂಡ ಸೈಡಲ್ಲಿ ಬೆಂದಿತ್ತು, ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಕೆಂಪಗಾಗಿತ್ತು. ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಇದನ್ನು ಬೇಯಿಸ್ಕೊಳ್ಳಿ. ಆವಾಗವಾಗ ಮಧ್ಯೆ ಮಧ್ಯೆ ಫ್ಲಿಪ್ ಮಾಡ್ಕೊಳ್ತಾ ಇರಿ, ಗೊತ್ತಾಗ್ತದೆ ಅಂತ ಅನಿಸ್ತದೆ ನಿಮಗೆ. ಈಗ ಇದಕ್ಕೆ ಸೈಡಲ್ಲಿ ಒಂದು ಕೂಟ್ ಅಂತ ಮಾಡ್ತೀವಿ ನಾವು ಮೆಣಸಿನ್ಕಾಯಿಯಿಂದ. ಆ ಕೂಟನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ತವಾ ಬಿಸಿಯಾಗಿತ್ತು, ಇದ್ರ ಮೇಲ್ಗಡೆ ಬಾಟಿ ರೆಡಿ ಮಾಡ್ಕೊಂಡಿದ್ವಲ್ಲ, ತವಾ ಹೆಂಗಿದ್ರು ಬಿಸಿ ಇತ್ತು ಅಂತ ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಂಡಿದ್ದೀನಿ, ಎಣ್ಣೆ ಗಿಣ್ಣೆ ಏನೂ ಹಾಕ್ಕೊಂಡಿಲ್ಲ. ಇದು ಕೆಂಪು ಹುರಿದಿದ್ದಾದಮೇಲೆ ಇದನ್ನು ಸ್ವಲ್ಪ ತಕ್ಕೊಂಡ್ಬಿಡೋಣ, ಬೇರೆ ಪ್ಲೇಟಲ್ಲಿ ಟ್ರಾನ್ಸ್ಫರ್ ಮಾಡಿಕೊಂಡು ತಣ್ಣಗಾದ್ಮೇಲೆ ಈ ರೀತಿ ಕುಟಾಣಿಯಲ್ಲಿ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಳೋಣ. ಸಾಸಿವೆ ಒಂದು ಅರ್ಧ ಸ್ಪೂನು ಮತ್ತು ಜೀರಿಗೆ ಒಂದು ಅರ್ಧ ಸ್ಪೂನ್ ಇಟ್ಕೊಂಡಿದ್ದೆ. ಈಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಈ ಬಾಣಲೆಯಲ್ಲಿ ಕೂಟ್ ಮಾಡ್ಕೊಳ್ಳೋಣ. ಮಿರ್ಚಿ ಕೂಟ್ ಅಂತೀವಿ ಇದನ್ನು. ಈಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಮತ್ತು ಇಂಗು ಹಾಕ್ಕೊಂಡಿದ್ದೀನಿ. ಇಂಗು ತುಂಬ ಚೆನ್ನಾಗಿರುತ್ತೆ ಇದರಲ್ಲಿ, ಇಂಗು ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಹಸಿಮೆಣಸಿನ್ಕಾಯಿನ ಈ ರೀತಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಈ ಹಸಿಮೆಣಸಿನ್ಕಾಯಿನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೆ. ಹಸಿಮೆಣಸಿನ್ಕಾಯಿ ಸಣ್ಣದು ಸಿಗುತ್ತಲ್ಲ ಫ್ರೆಂಡ್ಸ್, ಸ್ವಲ್ಪ ದಪ್ಪ ಇರೋವಂಥದ್ದು, ಆ ಥರದ್ದಿದ್ರೆ ಚೆನ್ನಾಗಿರುತ್ತೆ. ಇವತ್ತು ಅದು ಸಿಕ್ಕಿಲ್ಲ ಅಂತ ನಾರ್ಮಲ್ ನಾವು ಅಡುಗೆಗೆಲ್ಲ ಬಳಸ್ತೀವಲ್ಲ ತಿಂಡಿಗೆಲ್ಲ, ಅದೇ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಆದರೆ ತುಂಬ ಖಾರ ಇರಲಿಲ್ಲ, ಸುಮಾರಾಗಿತ್ತು ಅಂತ ಹಸಿಮೆಣಸಿನ್ಕಾಯಿನ ಸಣ್ಣ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಮಿಕ್ಸಿಯಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಚಟ್ನಿ ಥರ ಮಾಡ್ಕೊಂಡು ಕೂಡ ಹಾಕ್ಕೊಳ್ಬೋದು ಬೇಕಾದರೆ. ನಾನು ಇವತ್ತು ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತು ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಜೀರಿಗೆ ಸಾಸಿವೆ, ಅದನ್ನೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಬೇಕಾದ್ರೆ ಒಂದು 4 ಕಾಳು ಮೆಂತ್ಯ ಕಾಳು ಕೂಡ ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ಅದನ್ನು ಫ್ರೈ ಮಾಡ್ಕೊಂಡು ಅದನ್ನು ಪೌಡರ್ ಮಾಡಿ ಆ್ಯಡ್ ಮಾಡ್ಕೊಳ್ಬೋದು. ಈಗ ಒಂದು 2-3 ನಿಮಿಷ ಇದನ್ನು ಈ ರೀತಿ ಮುಚ್ಚಳ ಇಟ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಜಸ್ಟ್ ಫ್ರೈ ಮಾಡಬೇಕಷ್ಟೇ, ಇದು ನೀರ್ಗಿರೆಲ್ಲ ಏನೂ ಹಾಕ್ಕೊಳ್ಳೋದು ಬೇಡ. ಈ ರೀತಿ ಫ್ರೈ ಮಾಡಿಕೊಂಡ್ರೆ ಆಯಿತು, ಮಿರ್ಚಿ ಕೂಟ್ ರೆಡಿ ಆಯಿತು. ಕೊನೆಯಲ್ಲಿ ಇದಕ್ಕೊಂದು ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡಿದ್ದೀನಿ. ಇದನ್ನು ಬೇಕಾದ್ರೆ ಅದೇ ಫ್ರಿಡ್ಜಲ್ಲಿ ಸ್ಟೋರ್ ಕೂಡ ಮಾಡ್ಬೋದು, ಒಂದು ಸ್ವಲ್ಪ ದಿನ ಬೇಕು, ಒಂದು 15-20 ದಿವಸದವರೆಗೂ ಹಾಳಾಗಲ್ಲ. ನಿಂಬೆ ರಸ ಹಾಕಿರ್ತೀವಲ್ಲ, ಒಂದು ಬೌಲಲ್ಲಿ ಸೈಡಲ್ಲಿ ತೆಗೆದಿಟ್ಟು ತಣ್ಣಗಾದ್ಮೇಲೆ ಬೇಕಾದ್ರೆ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು, ಒಂದು ಏರ್ ಟೈಟ್ ಸಣ್ಣ ಡಬ್ಬೆಯಲ್ಲಿ ಹಾಕೊಂಡು ಇಟ್ಕೊಳ್ಬೋದು. ಈಗ ಚೂರ್ಮ ಮಾಡ್ಕೊಳ್ಳೋಣ. ಇದು ಒಂದು ಸ್ವೀಟ್ ಡಿಶ್ ಫ್ರೆಂಡ್ಸ್. ಈ ಬಾಟಿ ಐತಲ್ಲ, ಅದನ್ನು ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ತುಪ್ಪ ಮತ್ತು ಬೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಸಕ್ಕರೆ ಪುಡಿ ಬೇಕಾದರೂ ಹಾಕ್ಕೊಳ್ಬೋದು, ಸಕ್ಕರೆ ಪುಡಿ ಬೆಲ್ಲ ಆ್ಯಡ್ ಮಾಡ್ಕೊಳ್ಬೋದು. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಬೆಲ್ಲನ ಪಾಕ ಬರೆಸಿ ಕೂಡ ಕೆಲವ್ರು ಮಾಡ್ತಾರೆ. ನಮ್ಮನೇಲಿ ಈ ಥರ ಚೂರ್ಮ ಇಷ್ಟಪಡ್ತಾರೆ ಎಲ್ಲರೂ. ಏನು ಜಾಸ್ತಿ ಕೆಲಸ ಇಲ್ಲ. ಫಸ್ಟು ಬಾಟಿನ ಸಣ್ಣ ಸಣ್ಣಗೆ ಪೀಸ್ ಮಾಡಿಕೊಂಡು ಅದಕ್ಕೆ ಬೆಲ್ಲ ಮತ್ತು ತುಪ್ಪ ಆ್ಯಡ್ ಮಾಡಿಕೊಂಡು ಕೈಯಲ್ಲಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಅದೆಲ್ಲ ಕಡೆ ಬೆಲ್ಲ ತಗ್ಲುತ್ತಲ್ಲ, ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದಕ್ಕೆ. ಈಗ ಬಾಟಿಯ ರೆಡಿಯಾಗಿದೆ, ಮಿರ್ಚಿ ಕೂಟ್ ರೆಡಿಯಾಗಿದೆ, ದಾಲ್ ರೆಡಿಯಾಗಿದೆ, ಬಾಟಿಯ ರೆಡಿಯಾಗಿದೆ. ಸರಿಯಾಗಿ ಇವಾಗ ಎಲ್ಲ ರೆಡಿಯಾಗಿದೆ, ಸರ್ವ್ ಮಾಡ್ಕೊಳ್ಳೋಣ. ಬಾಟಿಯನ ಈ ರೀತಿ ತುಪ್ಪದಲ್ಲಿ ಡಿಪ್ ಮಾಡಿ ಸರ್ವ್ ಮಾಡ್ತಾಯಿದ್ದೀನಿ. ನಮ್ಮನೆಲ್ಲರೂ ಈ ಥರ ಇದೇ ರೀತಿ ತಿಂತಾರೆ. ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಬೇಕಾದರೆ ತುಪ್ಪ ಸ್ಕಿಪ್ ಮಾಡ್ಕೊಳ್ಳಿ, ಹಾಗೆ ಕೂಡ ತುಂಬ ರುಚಿಯಾಗಿರುತ್ತೆ.
ಈಗ ಇದಕ್ಕೆ ದಾಲು ಮತ್ತು ಚೂರ್ಮ, ಸ್ವಲ್ಪ ಸೌತೆಕಾಯಿ, ಸಣ್ಣ ಸಣ್ಣಕ್ಕೆ ಹೆಚ್ಚಿರುವಂಥ ಈರುಳ್ಳಿ, ಈ ಮಿರ್ಚಿ ಕೂಟು ಎಲ್ಲ ಸರ್ವ್ ಮಾಡಿದ್ದೀನಿ. ತುಂಬ ರುಚಿಯಾಗಿರುವಂತಹ ದಾಲ್ ಬಾಟಿ ಚೂರ್ಮ ಎಲ್ಲ ರೆಡಿಯಾಗಿದೆ. ಈ ದಾಲ್ಗೆ ಒಂದು ಸ್ವಲ್ಪ ನಿಂಬೆ ರಸ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಹೇಗೆ ತಿನ್ನೋದು ಅಂತ ಕೂಡ ನಿಮಗೆ ತೋರಿಸ್ತೀನಿ ನೋಡಿ. ಈ ಬಾಟಿ ಇತ್ತಲ್ಲ, ಇದನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇದು ಹೊಸ ಅಡುಗೆನ ಅಥವಾ ನೀವು ಮುಂಚೆ ಇದನ್ನು ಯಾವತ್ತಾದರೂ ಟ್ರೈ ಮಾಡಿದ್ರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ ಫ್ರೆಂಡ್ಸ್. ದಯವಿಟ್ಟು ನನ್ನ ಚಾನಲ್ನ ನೀವು ನೋಡ್ತಾ ಇದ್ದರೆ, ನಿಮಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆಗ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಇದನ್ನು ಶೇರ್ ಮಾಡ್ಕೊಳ್ಳಿ. ಅವ್ರು ಕೂಡ ಒಂದು ರಾಜಸ್ಥಾನಿ ರೆಸಿಪಿ ಅಂದರೆ ಡಿಫ್ರೆಂಟ್ ಆಗಿರೋ ರೆಸಿಪಿನ ಟ್ರೈ ಮಾಡ್ಬೋದಲ್ವ? ಸೊ ಹೇಳ್ತಾ ಇದ್ದೀನಿ ಅದಕ್ಕೆ. ಈಗ ಈ ರೀತಿ ಸಣ್ಣ ಸಣ್ಣದಾಗೆಲ್ಲ ಪೀಸ್ ಮಾಡ್ಕೊಂಡಿದ್ನಲ್ಲ, ಇದ್ರ ಮೇಲೆ ಈ ರೀತಿ ದಾಲ್ ಹಾಕ್ಕೊಂಡಿದ್ದೀನಿ. ದಾಲ್ ಹಾಕ್ಕೊಂಡಿದ್ದಾದಮೇಲೆ ಇದ್ರ ಮೇಲೆ ಸಣ್ಣ ಸಣ್ಣಕ್ಕೆ ಹೆಚ್ಚಿಟ್ಟಿರೋದು ಈರುಳ್ಳಿ ಇತ್ತಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಬಾಟಿಯ ತಿನ್ನೋಕೆ ರೆಡಿಯಾಗಿದೆ. ಇದ್ರ ಜೊತೆಯಲ್ಲಿ ಮೆಣಸಿನ್ಕಾಯಿ ಇರುತ್ತಲ್ಲ, ಅದ್ರ ನೆಂಚ್ಕೊಂಡು ತಿಂತಾಯಿದ್ರೆ ಸೂಪರ್ ಆಗಿರುತ್ತೆ. ಇವಾಗೂ ಹೇಳ್ತಾ ಹೇಳ್ತಾ ಬಾಯಲ್ಲಿ ನೀರು ಬರ್ತಾಯಿದೆ ಫ್ರೆಂಡ್ಸ್. ನಿನ್ನೆ ಮೊನ್ನೆ ಕೂಡ ತಿಂದಿರೋದು, ಆದರೂ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ರುಚಿಯಾಗಿರುತ್ತೆ. ನಮ್ಮನೇಲಂತೂ ಇದು ಆಲ್ ಟೈಮ್ ಫೇವ್ರೇಟ್. ನಿಮಗೆ ಇದು ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. Thank you for watching.